ಮಂಡ್ಯದವರು.
ಹೌದು. ಅಣ್ಣ, ನಿಮ್ಮ ಹೆಸರು?
ಪ್ರಕಾಶ್.
ಪ್ರಕಾಶ್. ಯಾವ ಊರು?
ಮಸ್ಲೆ ಕೊಪ್ಪಳು, KR Pete sir.
KR Pete taluk. ಅಣ್ಣ, ಇವು ಎತ್ತ ಕಡ್ಸ ಇವು?
ಕಟ್ಸ್ಕೊ.
ಕಡಸ್ಗಳು. ವಯಸ್ಸು?
ಇನ್ನೆಲ್ಲ ಆಗಿಲ್ಲ ಇನ್ನೂ.
ಹಾಲಲ್ಲಿನ್ನ.
ಹಾಂ.
ಬೆಲೆ ಏನಾಗೋಣ?
1.5.
1.5 ಲಕ್ಷ. ಈಗ ವ್ಯಾಪಾರ ಏನು ಹೇಳ್ತಿದ್ದೀರಿ?
1.80 ಹೇಳ್ತಾ ಇದ್ದೀವಿ.
1.80. ಮತ್ತು ಇವೆಲ್ಲ ಕಾಂಪಿಟೇಷನ್ಗೆ ಇವು ಕೆಲಸನೂ ಮಾಡ್ತೀರಾ?
ಹಾಂ, ಕೆಲಸನ ಮಾಡ್ತೀವಿ.
ಇದು ಬೇರೆ ಎಲ್ಲರೂ ಕಾಂಪಿಟೇಷನ್ ಮಾಡಿದ್ದೀರಾ?
ಇನ್ನೆಲ್ಲ ಇದೆ ಫಸ್ಟ್.
ಇದೇ ಫಸ್ಟ್ ಜಾತ್ರೆ.
ಇದೆ ಫಸ್ಟ್.
ಸೊ ನೆಕ್ಸ್ಟು ಇದು ಬಿಟ್ಟರೆ ಏನೋ ಸಿ ಹಳ್ಳಿ ಯಾವ್ದಾರು ಮಾಡ್ತೀರಾ?
ಸಿ ಹಳ್ಳಿ.
ಸಿ ಹಳ್ಳಿ ಮಾಡ್ತೀರಾ? ನೋಡಿ ಸ್ನೇಹಿತರೆ, ತುಂಬ ಒಳ್ಳೆ ಕಡಸ್ಗಳು. ಇನ್ನೂ ಒಂದೂವರೆ ವರ್ಷ ಕರ ಅಷ್ಟೇ ಇವು. ಅಣ್ಣ, ಇವಕ್ಕೆ ಮೇವು ತಿಂಡಿ ಎಲ್ಲ ಏನೇನು ಕೊಡ್ತೀರಾ?
ಮಾಮೂಲಿ ಮೇವು, ಒಣಲ್ಲು ತಿಂಡಿ, ಅವೇ ಗಂಜಿ.
ಹುಲ್ಲಲ್ಲಿ?
ಹುಲ್ಲು ಒಣಲ್ಲು ಅಷ್ಟೇ.
ಒಣ್ಣಲ್ಲ ಅಷ್ಟೇ.
ಯಾವುದು?
ಇವೆಲ್ಲ ಅಣ್ಣ ನೆಕ್ಸ್ಟು ಅಲ್ಲಾಗಷ್ಟೊತ್ತಿಗೆ ದೊಡ್ಡ ಕಡ್ಸಾಯ್ತವೆ.
ಹಾಂ, ದೊಡ್ಡವ.
Thank you ಅಣ್ಣ. ಅಣ್ಣ, ಇವು ಎತ್ತ ಕಡ್ಸ ಇವು? ಕಡ್ಸ್ಗಳು, ಹೆಣ್ಣು ಕಡ್ಸು. ಅಣ್ಣ, ತುಂಬ ಚೆನ್ನಾಗಿ ಕೆಲಸ ಮಾಡಿದ್ರೆ ಹಂಗಿದ್ರೆ, ಯಾಕೆಂದರೆ ಕತ್ತು ನೋಡಿದ್ರೆ ಗೊತ್ತಾಯ್ತದೆ, ಸಖತ್ತಾಗಿ ಕೆಲಸ ಮಾಡಿದ್ರೆ.
ಕೆಲಸ ಮಾಡಿ. ಹಾಂ,
ಏನು ಬೆಲೆ ಆಗೋಣ ಇವು?
1.20 ತಗೊಂಡಿದ್ದೀವಿ.
1.20ಕ್ಕೆ ತಗೊಂಡಿದ್ದೀರಾ. ಈಗ ವ್ಯಾಪಾರ ಏನು ಹೇಳ್ತೀರಾ?
ಈಗ 1.5 ಹೇಳ್ತಾ ಇದ್ದೀವಿ.
1.5. ಯಾವೂರಣ್ಣ ನಿಮ್ಮದು?
ನಮ್ಮದು KR ಪೇಟೆ ಪಕ್ಕ ಮಟ್ಲೆ ಕೊಪ್ಪಲು.
KR ಪೇಟೆ ಹತ್ರ. ಏನೇನು ಕೆಲಸ ಮಾಡಿದಿರಿ ಇವತ್ತಲ್ಲಿ?
ಕಡ್ಡಿ ಗದ್ದೆ, ಉಕ್ಕೆ, ಅಡಿಕೆ ತೋಟ, ತೆಂಗಿನ ತೋಟ ಎಲ್ಲ ಉಕ್ಕೆ ಮಾಡ್ತೀವಿ.
ಎಲ್ಲ ಕೆಲಸ ಮಾಡಿದ್ದೀರ.
ಗಾಡಿ ಮಾಡ್ತೀವಿ, ಎಲ್ಲ ಮಾಡ್ತೀವಿ.
ಯಾಕೆಂದರೆ ಕತ್ತು ನೋಡಿದ್ರೆ ಗೊತ್ತಾಗುತ್ತೆ, ಅಷ್ಟು ಚೆನ್ನಾಗಿ ಕೆಲಸ ಮಾಡಿಬಿಟ್ಟಿದ್ದೀರಿ.
ಹಾಂ,
ಇವಕ್ಕೆಲ್ಲ ಓರಿ ಎಲ್ಲ ಕೊಡ್ಸೋಣ ಅಣ್ಣ ನೀವು, ಬರೀ ಕೆಲಸಕ್ಕೆ ಶೋಕಿಗೆ.
ಉಕ್ಕೆ ಉಕ್ಕೆ ಉಕ್ಕೆ.
ನೋಡಿ ಸ್ನೇಹಿತರೆ, ಯಾವ ಥರ ಕೆಲಸ ಮಾಡಿದಾರೆ ಅಂತ ನೋಡ್ಬೋದು ನೀವೇ. ಕತ್ನ ತುಂಬ ಸಖತ್ತಾಗಿ ಕೆಲಸ ಮಾಡಿದ್ದಾರೆ. ಸರಿ ಅಣ್ಣ. ಬಣ್ಣ ಅಣ್ಣ, ಇವು ಎತ್ತ ಕಡ್ಸೋಣ ಇವು?
ಕಟ್ಸೋಣ.
ಕಡ್ಸ್ಗಳು. ನೀವೆಲ್ಲ ಒಂದೇ ಊರು ಕಡ್ಸ್ಗಳು.
ಅವು ನಮ್ಮವೇ, ಇವು ನಮ್ಮವೇ.
ಇವು ನಿಮ್ಮವೇ?
ಹಾಂ, ಚಿಕ್ಕಪ್ಪ.
ಅಣ್ಣ, ಇವೇನು ಬೆಲೆ ಆಗವ?
ಬೆಲೆ ಅಣ್ಣ ನಮಗೆ 1.45.
1.45. ಎಷ್ಟಲ್ಲು?
ಎರಡಲ್ಲ ಅಣ್ಣ.
ಎರಡಲ್ಲಿ. ಈಗ ಇವು ತಂದದ್ದಾ ಅಥವಾ ನಿಮ್ಮ ಹತ್ರನೇ ಇದ್ವಾ?
ತಂದದ್ದು ಅಲ್ಲೇ ಒಂದು 4 ತಿಂಗಳು.
4 ತಿಂಗಳ ಮೇಲೆ. ಅಂದರೆ ಇವರೆಲ್ಲ ಉಳುಮೆ ಕೆಲಸ ಎಲ್ಲ ಮಾಡಿದ್ದೀರ?
ಉಳುಮೆ ಎಲ್ಲ, ಗಾಡಿ ಕೆಲಸ, ಉಳುಮೆ ಕೆಲಸ ಎಲ್ಲ ಮಾಡಿ.
ಎಲ್ಲ ಮಾಡಿದ್ದೀರ.
ಎಲ್ಲ ಮಾಡಿ.
ನಿಮ್ಮ ಹತ್ರ ಎಷ್ಟು ಜೊತೆ ಇರ್ತಾವಣ್ಣ?
ಎರಡು ಜೊತೆ ಇರ್ತವೆ.
ಎರಡು ಜೊತೆ. ಅಂದರೆ ಯಾರಾದರೂ ಬೇಕು ಅಂದರೆ ಸಿಗ್ತವೆ.
ಸಿಗ್ತವೆ.
ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳಿ.
99 45 48 77 38.
99 45 48 77 38. So KR ಪೇಟೆ ಹತ್ರ.
KR ಪೇಟೆ.
ಅಂದರೆ ತುಂಬ ಚೆನ್ನಾಗೆಲ್ಲ ಕೆಲಸ ಮಾಡಿದ್ದೀರ.
ಕೆಲಸ ಮಾಡಿದ್ದೀವಿ.
ಸರಿ ಅಣ್ಣ, thank you.
Gowda.
ನೋಡಿ ಸ್ನೇಹಿತರೆ, ಬೇಬಿ ಜಾತ್ರೆಯಲ್ಲಿ ನೀರಿನ ಸೌಕರ್ಯ ತುಂಬ ಚೆನ್ನಾಗಿದೆ. ಈ ಥರ ದರ್ಶನ್ ಪುಟ್ಟಣ್ಣಯ್ಯವರು ತುಂಬ ಚೆನ್ನಾಗಿ ಮಾಡಿಕೊಟ್ಟವ್ರೆ. ಸೊ ಅವರವು ಕೂಡ ಎತ್ಗಳಿದ್ದಾವೆ. ಸೊ ನೋಡ್ಬೋದು, ಜಾತ್ರೆಯಲ್ಲಿ ತುಂಬ ಚೆನ್ನಾಗಿ ಸೇರಿದ್ದಾವೆ. ಇದಿಷ್ಟೇ ಅಲ್ಲ, ಇದು ಒಂದು ಸೈಡ್ ಅಷ್ಟೇ. ಇನ್ನು ನಾನು ಕಾಲು ಭಾಗ ಜಾತ್ರೆ ಕೂಡ ಸುತ್ತಾಡಿಲ್ಲ. ಎಷ್ಟಿದಾವೆ ನೋಡ್ಬೋದು ಇಲ್ಲೆಲ್ಲ. ಹಾಗೆ ನೋಡ್ಬೋದು ಇವೆಲ್ಲ ಹೇಗಿದಾವೆ ಕರುಗಳು ನೋಡಿ, ಒಳ್ಳೊಳ್ಳೆ ಕರುಗಳು ನೋಡ್ಬೋದು. ಇಲ್ಲಿ ಚಪ್ರ ಎಲ್ಲ ಎಷ್ಟು ಚೆನ್ನಾಗಿದ್ದಾವೆ ಅಂತ. ಹಾಗೆ ಇಲ್ಲಿ ಯಾವುದು ಓರಿಗಳಿವು, ಯಾವುದಂದ್ರೆ ಮಲೆನಾಡು ಗಿಡ್ಡ, ಮಲೆನಾಡು ಗಿಡ್ಡ ಕೂಡ ಇದ್ದಾವೆ, ಅವು ಕೂಡ ತೋರಿಸ್ತೀನಿ ಈಗ. ನೋಡೋದು ಇವೆಲ್ಲ ಬುಲೆಟ್ ಬಸ್ಯ ಅಂತ ಹೆಸರು. ನಿಮ್ಮ ಅಣ್ಣ ಇವು ಯಾವ ಮಲೆನಾಡು ಗಿಡ್ಡ ಅಣ್ಣ ಇವು? ಇವು ಅಣ್ಣ ಸುಮ್ಮನೆ ಶೋಕಿಗ. ವಯಸ್ಸು ಅಣ್ಣ ಇವು?
1.5 ವರ್ಷ, 1.5 ವರ್ಷ.
1.5 ವರ್ಷ. ಇದು ಎರಡು ಸೇಮ್ 1.5 ವರ್ಷ. ಇವೇನು ಸೇಲ್ಗಿದ್ದಾವೆ ಇಲ್ಲಿ?
ಇಲ್ಲ ಅಣ್ಣ, ಸೇಲ್ಗೆ.
ಸುಮ್ಮನೆ ಶೋಕಿಗೆ. ನೋಡಿ ಸ್ನೇಹಿತರೆ, ಇದು ಮಲೆನಾಡು ಗಿಡ್ಡಗಳು. ಇವು ಹಸುಗಳಿದಾವ ಅಣ್ಣ ನಿಮ್ಮ ಹತ್ರ? ಹಸು ಇದಾವ? ಯಾವುದು ಇವತ್ರದ್ದು ಮಲೆನಾಡು ಗಿಡ್ಡದ ಹಸು ಇಲ್ಲ, ಮನೇಲೈತೆ,
ಮನೇಲೈತೆ ಇದ್ರ ಈ ಜಾತಿ. ಈ ಜಾತಿ ಹಸ ಇಲ್ಲ, ಬೇರೆ ಹಸ ಅವೆ ನಾಟಿ.
ಬೇರೆ ಹಸುಗಳಿದಾವೆ. ನೋಡಿ ಸ್ನೇಹಿತರೆ, ಇದು ಜಾತ್ರೆ. ಇದು ನೋಡ್ಬೋದು ಎಷ್ಟು ಜಾತ್ರೆ ಚೆನ್ನಾಗಿ ಸೇರಿದಾವೆ ಅಂತ ನೋಡ್ಬೋದು. ಎಷ್ಟು ಸಣ್ಣ ಸಣ್ಣ ಕರುಗಳಿದಾವೆ ನೋಡಿ ಈ ಕಡೆ ಎಲ್ಲ. ಇದು ದೊಡ್ಡ ಜಾತ್ರೆ ಅಂದರೆ ಅತಿ ದೊಡ್ಡ ಜಾತ್ರೆ ಇಡೀ ಕರ್ನಾಟಕದಲ್ಲಿ ಈ ಥರ ಎಲ್ಲೂ ನಡೆಯಲ್ಲ. ಇದು ಬಿಟ್ಟರೆ ನೆಕ್ಸ್ಟು ಸಿಹಳ್ಳಿ ಅಂದರೆ ಪ್ರೈಸ್ ಕೊಡೋದ್ರಲ್ಲೆಲ್ಲ ನೋಡೋದು. ಇವೆಲ್ಲ ಈಗ ಒಂದು 6 ತಿಂಗಳು ಕರುಗಳು ಇವು ಸಿಗ್ತವೆ. ವಯಸ್ಸಾಗಿರೋ ಮುದಿ ಹಸುಗಳು ಕೂಡ ಸಿಗ್ತವೆ. ಮುದಿ ಹಸುಗಳಂತ ಅವೇನು ಕಂಡಮ್ ಅಂತಲ್ಲ, ಏಜ್ ಆಗಿರೋವು. ಆಡು ಭಾಷೆಯಲ್ಲಿ ನಮ್ಮ ಸೈಡ್ ಆ ಥರ ಹೇಳ್ತಾರೆ, ಮುದಿ ಎತ್ತು ಅಥವಾ ಎಲ್ಲ ಆಗದೆ ಇರೋ ಕರು ಅಂತ. ಸೊ ನಾವು ಅದೇ ಥರ ಕರೆಯೋದು. ನೋಡೋದು ಇವೆಲ್ಲ ಒಳ್ಳೊಳ್ಳೆ ಎತ್ತುಗಳಿವೆ ಆ್ಯಕ್ಚುಲಿ. ನೋಡೋದು ಇವರೆಲ್ಲ ತುಂಬ ಜನ ಹಸುಗಳನ್ನ ಪರ್ಚೇಸ್ ಮಾಡೋಕಂತ ಬಂದಿದ್ದಾರೆ.
ನೋಡೋದು ಇದು ಇಲಾತಿ ಪಡ್ಡೆಗಳು, ಚಿಕ್ಕ ಚಿಕ್ಕ ಕರುಗಳು ನೋಡ್ಬೋದು. ಇವು ಕೂಡ ತಗೊಳ್ತಿದ್ದಾರೆ, ಇವು ಕೂಡ ಕೆಲಸ ಮಾಡ್ತವೆ. ಸೊ ಇವು ನೋಡ್ಬೋದು, ಇವು HF ಹಸುಗಳು ಅಂತೀವಿ. HF ಹಸು ಅಲ್ಲ ಇವು, ನಾಟಿ ಹಸು ಕ್ರಾಸ್ ಇವು. ಸೊ ಇವು ಕೂಡ ತುಂಬ ಸ್ಟ್ರಾಂಗ್ ಇರ್ತವೆ. ನೋಡೋದು ಇಲ್ಲೊಂದು ಕರು ಹಾಕಿರೋ ಹಸು ಕೂಡ ಇದೆ. ಕರುಗಳು ಅದ್ರದ್ದೇ ಅನಿಸುತ್ತೆ. ಹಾಗೆ ತುಂಬ ವೀಡಿಯೋಗಳು ಕೂಡ ಆಲ್ರೆಡಿ ಅಪ್ಲೋಡ್ ಆಗಿದ್ದಾವೆ, ಅಪ್ಲೋಡ್ ಆಗ್ತಿದ್ದಾವೆ. ಸೊ ಎಲ್ಲ ವೀಡಿಯೋಗಳನ್ನು ನೋಡಿ.
75.
ಪುಟ ಎಷ್ಟಿವು?
ಮಾತಾಡಿ.
ಏ ಪುಟ,
ಅದು ಎರಡೆಲ್ಲ ಆಗದೆ ಅಣ್ಣ, ಇದು ಹಾಗೆ
ಬೆಲೆ ಏನು ಪುಟ ಇವು?
ಅಣ್ಣ 75 ಆಗುವ ನಮ್ಗೆ.
75. ನೋಡಿ ಸ್ನೇಹಿತರೆ, ಇವು 75,000. ಈ ಕಡೆದು ಎರಡಲ್ಲಾಗೈತೆ, ಆ ಕಡೆ ದಿನ ಅಲ್ಲಾಗಿಲ್ಲ. ನೋಡೋದು ಜಾತ್ರೆ ಜನ ಹೆಂಗೆ ಸೇರಿದೆ ಅಂತ. ದನಗಳು ಇದ್ದಾರೆ, ಜನನೂ ಇದ್ದಾರೆ.
ಆಗೋದಾದ್ರೆ ಪುಟ್ಟ ಪುಟ್ಟ
ನೋಡೋದು ಹುಡುಗ ಎಷ್ಟು ಸೂಟಿ ಇದ್ದಾನೆ ಅಂತ.
ಕೈಗೆ ಬೈಕಿಲ್ಲ ನನಗೆ ಅಣ್ಣ, ಕಲಿತೀನಿ ಅವ್ರನ್ನ.
ಈ ಸಲ ಅಂತೂ ತುಂಬ ಚೆನ್ನಾಗಿ ಸೇರಿದೆ ಬೇಬಿ ಜಾತ್ರೆ. ಯಾವ ವರ್ಷ ಕೂಡ ಈ ಥರ ಸೇರಿರಲಿಲ್ಲ. ಈ ಕಡೆ ಈ ಸಲ ತುಂಬ ಚೆನ್ನಾಗಿ ಗೋಲ್ಡ್ ಪ್ರೈಸ್ ಎಲ್ಲ ಇಟ್ಟಿದ್ದಾರೆ. ಅದೊಂದು ಪ್ರೋತ್ಸಾಹ ಕೊಡೋದಷ್ಟೇ, ಅದೊಂಥರ ಎನ್ಕರೇಜ್ ಮಾಡೋದು. ಅದರಿಂದನೇ ಏನು ಅವರು ಲಾಭ ಮಾಡ್ತಾರೆ ಅಂತಲ್ಲ, ಅದೊಂಥರ ಎನ್ಕರೇಜ್ ಮಾಡೋದಷ್ಟೇ. ನೋಡ್ಬೋದು ಜಾತ್ರೆ ಎಷ್ಟು ಸೇರಿದ್ದಾವೆ ದನಗಳು ಅಂತ.